ಬಸ್ ನಮಸ್ತೆ, ಯಾವೂರು?
ನಾವು ಅರಸೀಕೆರೆಯವರು, ಅರಸೀಕೆರೆ ಇಲ್ಲಿ ಹತ್ರದವರು.
ಅರಸೀಕೆರೆ. ಸೂಪರ್, ಇಲ್ಲಿ ಹತ್ರ. ಓಕೆ.
ಇವತ್ತು ವೀಕೆಂಡ್ ಇರೋದ್ರಿಂದ ಚಿಕ್ಕಮಗಳೂರು ಕಡೆ ಬಂದಿದ್ದು.
ಹಾಂ ಹಾಂ ಓಕೆ
ತುಂಬ ಚೆನ್ನಾಗಿದೆ, ಪ್ರಕೃತಿ ತುಂಬ ಚೆನ್ನಾಗಿದೆ.
ಓಕೆ.
ಒಳ್ಳೆ ಮಳೆ, ಫಾಗು, ಗಾಡಿ ಜರ್ನಿಗೆ ಭಾರಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ. ಅದು ಬೈಕ್ ಬೈಕ್ ಟ್ರಾವೆಲ್ ಅಂತ ಇನ್ನೂ ಸೂಪರ್ ಅಲ್ವಾ?
ಬೈಕ್ ಸೂಪರ್ ಆಗಿದೆ.
ಅಂದರೆ ಪ್ರಕೃತಿನ ತುಂಬ ಅದ್ಭುತವಾಗಿ ಸವಿಬೋದು.
ಮಾಡ್ಬೋದು ನಾವೆಲ್ಲೋ.
ಇಲ್ಲಿ ಹೇಳ್ಬೇಕು ಅಂದ್ರೆ ನಾವು ಹೋಗೋ ಪ್ಲೇಸ್ಗಿಂತ ಹೋಗೋ ರೋಡೇ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆಯಲ್ಲ? ಅಂದರೆ ಹೋಗ್ತಾ ಇದ್ರೆ ನಮಗೆ ನಾವೇ ಮರ್ತು ಬಿಡ್ತೀವಿ, ಅಂದರೆ ಅಷ್ಟೊಂದು ಅದ್ಭುತವಾಗಿದೆ. ಅದರಲ್ಲೂ ಸಂಪೂರ್ಣವಾಗಿ ಮಂಜು ತುಂಬಿಕೊಂಡಿರೋದ್ರಿಂದ ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ. ಸರ್, ತಾವೇನು ಹೇಳ್ತೀರಾ ಈ ಪ- ಈ ಒಂದು ವಾತಾವರಣದ ಬಗ್ಗೆ?
ತುಂಬಾ ಚೆನ್ನಾಗಿದೆ, ಎಲ್ಲರೂ ವಿಸಿಟ್ ಮಾಡಿ.
Okay.
Highest peak in Karnataka.
Karnataka.
ಎಲ್ಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಪ್ಲೇಸು.
ಸಾವಿರದ ಒಂಬೈನೂರ ಅರವತ್ತು ಫೀಟ್ ಇದೆ ಅಂತ ಇತಿಹಾಸದಲ್ಲಿ ದಾ- ದಾಖಲೆ ಇದೆ. ನಿಜವಾಗ್ಲೂ ಖುಷಿ, ನಮ್ಮ ಕರ್ನಾಟಕ, ನಮ್ಮ ಚಿಕ್ಕಮಗಳೂರು ಅಂತೇಳಿ ತುಂಬ ಹೆಮ್ಮೆ ಅಲ್ವಾ? ಯಾವ ಹಿಮಾಲಯ ಪರ್ವತ, ಜಮ್ಮು ಕಾಶ್ಮೀರ ತಗೊಂಡು ಏನು ಮಾಡ್ತೀರಾ? ನಮ್ಮ ಕರ್ನಾಟಕನೇ ಅದ್ಭುತವಾಗಿದೆ, ಕರೆಕ್ಟ್ ಅಲ್ವಾ?
ತುಂಬ ಚೆನ್ನಾಗಿದೆ.
Okay, thank you. ನಮ್ಮ ಯಾವ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, all the best.
Okay sir.
Thank you.
ಈಗ ಸಿಗಂದೂರಲ್ಲೆಲ್ಲ ಈಗ ಕಡಿಮೆ ಆಗ್ಬಿಡ್ತಾವೆ ಲಾಂಚ್ ಮಾಡಿದ್ಮೇಲೆ ಈಗ ಫ್ಲೇವರ್.
Hi, hello, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಸೂಪರ್. ಈಗ ನಾವು ಚಿಕ್ಕಮಂಗ್ಳೂರಲ್ಲಿ ಇರ್ತಕ್ಕಂಥ ಜೆರಿ ಫಾಲ್ಸ್ಗೆ ಹೋಗ್ತಾ ಇದ್ದೇವೆ. ಮೇನ್ ರೋಡಿಂದ ನಾವೇನು ಮಾಣಿಕ್ಯಧಾರ ದತ್ತಪೀಠಕ್ಕೆ ಹೋಗ್ತೀವಲ್ಲ, ಅದು ಹೋಗೋಕ್ಕಿಂತ ಮುಂಚೆನೇ ಸಿಗ್ತಕ್ಕಂಥ ಜೆರಿ ಫಾಲ್ಸು. ಮೇನ್ ರೋಡಿಂದ ಐದು ಕಿಲೋಮೀಟರ್ ಇದೆ. ಅಲ್ಲಿ ಯಾವುದೇ ರೀತಿ ಬೈಕ್ ಆಗಿರ್ಬೋದು ಇಲ್ಲ ಕಾರ್ ಆಗಿರ್ಬೋದು ಅದರಲ್ಲಿ ಹೋಗಕ್ಕೆ ಆಗೋದೇ ಇಲ್ಲ. ಇಲ್ಲೇ ಅಂತಾನೆ ಪ್ರೈವೇಟ್ ವೆಹಿಕಲ್ಸ್ ಇದಾವೆ, ಜೀಪ್, ಅದರಲ್ಲಿ ಹೋಗ್ಬೇಕು. ಒಂದು ಟ್ರಿಪ್ಗೆ ಎಷ್ಟು ಅಂತೀರಾ ಬ್ರದರ್? ಎಷ್ಟು ಜನ ಹಾಕೊಂಡು ಹೋಗ್ತೀರಾ?
Sir eight hundred five plus one.
Five plus one ಅಂತ ಹೇಳಿ ನೀವು ಸೇರಿನಾ ನಿಮ್ಮನ್ನು ಬಿಟ್ಟ?
ಇನ್ನೂ ಸೇರೆ ಫೈವ್ ಪ್ಲಸ್ ಒನ್ ಇರೋದು, ಐದು ಜನ ಹಾಕೋದು.
ಹಾಂ, ಹೌದಾ? ಓಕೆ, ನೋಡಿ, ಫೈವ್ ಪ್ಲಸ್ ಒನ್ ಅಂತ ಹೇಳ್ತಾರೆ. ಎಂಟುನೂರು ರೂಪಾಯಿ ಕೊಟ್ಟರೆ ನಿಮ್ಮನ್ನು ಕರ್ಕೊಂಡೋಗಿ ಸೇಫ್ ಜಾಗಕ್ಕೆ ಮತ್ತೆ ಕರ್ಕೊಂಬಂದು ಬಿಡೋ ಜವಾಬ್ದಾರಿ ಇವರೇ ಆಗಿರುತ್ತೆ. ಅಲ್ಲೇನಾದರೂ ತೊಂದರೆಗಳಾದರೆ ಇವರೇ ಕಾರಣಕರ್ತ ಆಗಿರ್ತಾರೆ, ಇವ್ರನ್ನ ಕೇಳ್ಬೇಕು ನೀವು, ಸರಿನಾ? ಓಕೆ, ಹಾಗಾಗಿ ತುಂಬ ಅದ್ಭುತವಾಗಿದೆ. ಈಗ ಒಂದು ಒಳ್ಳೆ ಈ ಮಳೆ ಕಮ್ಮಿ ಇದೆ, ಬಟ್ ಮಳೆ ಬಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಆದ್ರೂ ಈ ಜುಲೈ ತಿಂಗಳು, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೂ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಸ ಟೈಮ್ ಇದು. ಇಲ್ಲಿ ಬರ್ತಕ್ಕಂಥವ್ರಿಗೆ ದಯವಿಟ್ಟು ಬನ್ನಿ, ಒಂದು ಒಳ್ಳೆ ಅದ್ಭುತ ಸ್ಥಳ. ನಮ್ಮ ಕರ್ನಾಟಕ ಹೆಮ್ಮೆ, ಕರ್ನಾಟಕ ಹೆಮ್ಮೆಯ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆಧಾರದ ಸ್ವಾಗತ. Thank you. ಬನ್ನಿ, ಜೆರಿ ಫಾಲ್ಸ್ಗೆ ಹೋಗೋಣ ಈಗ. ಹಾಗೇನೆ ಈಗ ನಾವು ಜೆರಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗೋಕೆ ಮುಂಚೆ ಇಲ್ಲಿರ್ತಕ್ಕಂಥ ಮಾಹಿತಿ ಬಗ್ಗೆ, ಇದರ ವಿಶೇಷವಾಗಿ ಇರ್ತಕ್ಕಂಥ ಒಂದು ಏನು ನಮಗೆ ಬೇಕಾಗಿರೋ ವಿಚಾರಗಳು ನಮ್ಮ ಜೀಪ್ನ ಚಾಲಕರು ಹೇಳ್ತಾರೆ. ಬ್ರದರ್, ತಮ್ಮ ಹೆಸರು?
ಸರ್ ನನ್ನ ಹೆಸರು ಸುಮಂತ್ ಅಂತ.
ಸುಮಂತ್, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ?
ಸರ್ ಇಲ್ಲಿ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರೂವರೆ ತನಕ ಫಾಲ್ಸ್ ಓಪನ್ ಇರುತ್ತೆ.
ಓಕೆ. ಹಾಂ ಹಾಂ ಓಕೆ.
ಇಲ್ಲಿ ನೀವು ಎಷ್ಟು ಎಷ್ಟೊತ್ತು ಬೇಕಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು ಫಾಲ್ಸಲ್ಲಿ.
ಹಾಂ ಓಕೆ.
ಅದಕ್ಕೆ ಟೋಕನ್ ಸಿಸ್ಟಮ್ ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ
ಒಂದು ಜೀಪಿಗೆ ಎಂಟುನೂರು ರೂಪಾಯಿ ತಗೊಳ್ತೀವಿ ಎಲ್ಲರೂ.
ಓಕೆ.
ಫೈವ್ ಪ್ಲಸ್ ಒನ್ನು, ಐದು ಜನ ಇದ್ರೆ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ ರೈಟ್. ಹ್ಞೂ ಹ್ಞೂ
ಆರು ಜನ ಒಬ್ರಿದ್ರೆ ಕರ್ಕೊಂಡು, ಏಳು ಜನ ಎಲ್ಲ ಇದ್ರೆ ಎರಡು ಗಾಡಿ ಮಾಡಲೇಬೇಕಾಗುತ್ತೆ.
ಓಕೆ. ಹಾಂ ಹಾಂ
ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಆ ಕಡೆಯಿಂದ ಅಲ್ಲಿ ಬೋರ್ಡ್ ಇದೆ, ಬೇಕಾದ್ರೆ ನೀವು ಓದ್ಕೊಬೋದು ಅಲ್ಲಿ.
ಓಕೆ. ಹೌದಾ?
ಹಂಗಾಗಿ ಆರು ಜನ, ಯಾಕಂದ್ರೆ ರೋಡು ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ, ರೋಡ್ನ ಫುಲ್ ಆಫ್ ರೋಡ್, ಪೂರ್ತಿ ಆಫ್ ರೋಡು.
ಅಂದರೆ ಒಂದು ಜೀಪ್ ಆರು ಜನ ಮಾತ್ರನೇ? ಹಾಂ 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 ಓಕೆ, ರೈಟು.
ನಮ್ಮದು ಗಾಡಿದು ಎಲ್ಲ ನೋಡ್ಬೇಕಲ್ವಾ, ನಾನು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದೀನಿ ಅದಕ್ಕೋಸ್ಕರ.
ಹಾಂ, ಓಕೆ. ಈಗ ಪ್ರೈವೇಟ್ ವೆಹಿಕಲ್ಸ್ ಇಲ್ಲಿಗೆ ಅಲೋ ಇಲ್ವಾ?
ಇಲ್ಲ ಸರ್, ಪ್ರೈವೇಟ್ ವೆಹಿಕಲ್ ಯಾವುದೂ ಅಲ್ಲ ಸರ್.
ಏನು ಕಾರಣ ಏನು?
ಕಾರಣ ಇದು ಪ್ರೈವೇಟ್ ಲ್ಯಾಂಡ್.
ಓಕೆ, ಹಾಂ ಹಾಂ
ಈ ರೋಡ್ ಮಾತ್ರ ಬಿಡಿಸ್ಕೊಂಡಿದ್ರು ಅಷ್ಟೇ, ಫುಲ್ ಪ್ರೈ ಪ್ರೈವೇಟ್ ಲ್ಯಾಂಡ್.
ಓಕೆ.
ಏನಾದ್ರು ಹೆಚ್ಚು ಕಡಿಮೆ ಆದರೆ ಇದು ಮಾಡ್ಬೇಕಲ್ಲ.
ಹಾಂ ಹಾಂ
ಮತ್ತೆ ಗಾಡಿಗಳು ಪ್ರೈವೇಟ್ ವೆಹಿಕಲ್ ಎಲ್ಲ ಸಿಕ್ಕಾಪಟ್ಟೆ ಬಂದ್ರೆ ಟ್ರಾಫಿಕ್, ಹೆವಿ ಟ್ರಾಫಿಕ್ ಆಗುತ್ತೆ.
ಓಕೆ ಓಕೆ ಓಕೆ.
ಹಾಗಾಗಿ ಸರ್
ಅಂದರೆ ಇಲ್ಲಿ ತುಂಬ ಪೀಕ್ ಟೈಮ್ ಅಂದರೆ ಮಳೆಗಾಲ ಮಾತ್ರನಾ, ಇಲ್ಲ ರೆಗ್ಯುಲರ್ ಆಗಿ ಇದ್ದೇ ಇರ್ತಾರೆ ಜನ ಇಲ್ಲಿ?
ರೆಗ್ಯುಲರ್ ಆಗಿ ಜನ ಇರ್ತಾರೆ. ಸ್ಯಾಟರ್ಡೆ ಸಂಡೇ ಪೂರ್ತಿ ರಶ್ ಆಗಿರುತ್ತೆ.
ಓಕೆ. ಹಾಂ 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 ಓಕೆ.
ಇನ್ನು ಮಂಡೇ ಟು ಫ್ರೈಡೆ ಸ್ವಲ್ಪ ಕಡಿಮೆ ಇರ್ತಾರೆ ಜನ. ಇರ್ತಾರೆ ಜನ, ಇಲ್ಲ ಅಂತಿಲ್ಲ.
ವೀಕೆಂಡ್ ಜಾಸ್ತಿ.
ವೀಕೆಂಡ್ ವೀಕೆಂಡ್ ಸಿಕ್ಕಾಪಟ್ಟೆ ಜನ ಇರ್ತಾರೆ.
ಹಾಂ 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 ಹಾಂ
ಹಂಗಾಗಿ ಟೂರಿಸ್ಟ್ ತುಂಬ ಬರ್ತಾರೆ.
Okay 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 super brother, thank you.
Height ಬೇರೆ ಕಮ್ಮಿ
ನೋಡಿ ಸ್ನೇಹಿತರೆ, ಒಂದು ವೆಹಿಕಲ್ ಹೋಗ್ಬೇಕಂದ್ರೆ ಇನ್ನೊಂದು ವೆಹಿಕಲ್ ಬಂದ್ಮೇಲೆ ಹೋಗಕ್ಕೆ ಸಾಧ್ಯ.
ಹೈಟ್ ಇಲ್ಲ ಜೀಪು.
ನೋಡಿ, ಈ ರೀತಿ ಚಿಕ್ಕದ ಚಿಕ್ಕದಾಗಿರ್ತಕ್ಕಂಥ ಒಂದು ರಸ್ತೆ ಅಂತಲೇ ಹೇಳ್ಬೋದು.
ಹಾಂ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ, ಜಂಪ್ ಏನಾಗಿಲ್ಲ.
ಕಡಿದಾದ ರಸ್ತೆಯಲ್ಲಿ ಪ್ರಯಾಣ ಇರುತ್ತೆ. ಹಾಗಾಗಿ ಪ್ರೈವೇಟ್ ವೆಹಿಕಲ್ಸ್ ಇಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಏನಿದೆ ನಮ್ಮ ಸರ್ಕಾರ, ಸೊ ಪ್ರೈವೇಟ್ ವೆಹಿಕಲ್ಗೆ ಅಲೋ ಇಲ್ಲ, ಜೀಪಲ್ಲಿ ಮಾತ್ರನೇ ಬಂದು ಹೋಗೋಂಥ ವ್ಯವಸ್ಥೆ ಇದೆ. ನೋಡಿ, ರಸ್ತೆನೂ ತುಂಬಾ ಕಚಡವಾಗಿದೆ. ಯಾಕಂತಂದರೆ ಬೆಟ್ಟ ಗುಡ್ಡಗಳ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ರಸ್ತೆಗಳು ತುಂಬ ಗುಣಮಟ್ಟದ ರೀತಿಯಲ್ಲಿ ಇರೋದು ತುಂಬ ಕಮ್ಮಿನೇ. ನೋಡಿ, ಮಳೆ ಬಂದರೆ ಈ ರೀತಿ ಎಲ್ಲ ಕೆಸರು ಕೆಸರಾಗಿರುತ್ತೆ. ಆದರೂ ಇಲ್ಲಿರ್ತಕ್ಕಂಥ ಚಾಲಕರು ತುಂಬಾ ಆಕ್ಟಿವ್ ಆಗಿ ತುಂಬಾ ಪರ್ಫೆಕ್ಟಾಗಿ ಡ್ರೈವ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅಭ್ಯಾಸ ಆಗಿರುತ್ತೆ, ನಮ್ಮ ಲೆಫ್ಟ್ ರೈಟ್ ವೀಲ್ ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಬರಬೇಕಂತ ಅವ್ರಿಗೆ ಗೊತ್ತಾಗಿರೋದ್ರಿಂದ ತುಂಬ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಾರೆ. ಹಾಂ, ಹಾಯ್ ಸ್ನೇಹಿತರೆ, ನಮಸ್ತೆ. ಈಗ ಜೀಪಿಂದ ಹೇಳಿದ್ವಿ, ಜರಿ ಫಾಲ್ಸ್ಗೆ ನಡ್ಕೊಂಡು ಹೋಗ್ಬೇಕು. ತುಂಬ ಜನ ಇದ್ದಾರೆ ನೋಡ್ರಿ, ಎಲ್ಲ ಜರಿ ಫಾಲ್ಸ್ಗೆ ಹೋಗ್ಬಿಟ್ಟು ಬರ್ತಾ ಇದ್ದಾರೆ. ಒಳ್ಳೆ ಅದ್ಭುತವಾದ ಲೊಕೇಶನ್ನು
ಬೇಲೂರು ಹಳೆಬೀಡು.
ನೋಡಿ.
ಹೌದು, ಝರಿ ಫಾಲ್ಸ್ ಸೂಪರ್ ಆಗಿದೆ. ವಾ, ಬ್ಯೂಟಿ. ಸ್ನೇಹಿತರೆ, ಝರಿ ಫಾಲ್ಸ್ ಅಲ್ಲಿ ಇದೀನಿ. ತುಂಬಾ ಸಖತ್ತಾಗಿದೆ, ಅದ್ಭುತವಾಗಿದೆ ನೋಡಿ.
ಅಲ್ಲಿ ನಿಂತ್ಕೊಂಡು ನಿಂಗೆ ತರಿಸ್ತೀನಿ, ನೀನು ವೀಡಿಯೋ ಮಾಡು. ನೀನು ನೋಡು.
ಹಾಯ್ ಎಲ್ಲ ನಮಸ್ತೆ. ಇವಾಗ ನಾನು ಎಲ್ಲಪ್ಪ ಇದ್ದೀನಿ ಅಂತ ಹೇಳಿದ್ರೆ ಚಿಕ್ಕಮಗಳೂರು ಜಿಲ್ಲೆಯ ನಾವೇನ್ ದತ್ತಪೀಠ ಮಾಣಿಕ್ಯಧಾರಕ್ಕೆ ಹೋಗ್ತೀವಲ್ಲ, ಅದಕ್ಕೆ ಮುಂಚೆನೆ ಸಿಗ್ತಕ್ಕಂಥ ಝರಿ ಫಾಲ್ಸ್ ಅಂತ ತುಂಬಾ ಅದ್ಭುತವಾಗಿದೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದಾರೆ. ತುಂಬಾ ಖುಷಿ ಪಡ್ಬೋದು, ತುಂಬಾ ಎಂಜಾಯ್ ಮಾಡ್ಬೋದು. ನೀರು ಜೋರಾಗಿ ಬೀಳ್ತಾ ಇದೆ, ದಟ್ಟವಾಗಿ ಬರ್ತಾ ಇದೆ, ತುಂಬಾ ಜನ ಸಾಗರ ತುಂಬ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಅದ್ಭುತವಾದ ಪ್ರದೇಶ ಸ್ನೇಹಿತರೆ. ಬಂದು ಇಲ್ಲಿ ಖುಷಿಯಾಗ್ಬಿಟ್ರೆ ನಿಮಗೆ ವರ್ಣನೆ ಮಾಡಕ್ಕಾಗಲ್ಲ. ಏ ಯಾವ ಸ್ಥಳದಲ್ಲಿ ಇದೀವಿ ಅನ್ನೋದೇ ಒಂದು ಕಲ್ಪನೆನೇ ನಮಗೆ ಸಿಗಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ಪ್ರದೇಶ ಇದು ಝರಿ ಫಾಲ್ಸ್. ಎರಡು ಕಣ್ಣುಗಳು ಸಾಲದು, ಆ ರೀತಿ ಇರ್ತಕ್ಕಂಥ ಅದ್ಭುತವಾದ ಪ್ರಪಂಚಕ್ಕೆ ನಾವು ಬಂದಿದ್ದೀವಿ. ನಾವ್ ಯಾವ್ದೋ ಸಿನಿಮಾ ಅಲ್ಲಿ ಇಲ್ಲಿ ಸೆಟ್ ಹಾಕಿ ಸಿ ಜಿ ವರ್ಕ್ ಅಲ್ಲಿ ನೋಡಿರ್ತಕ್ಕಂಥ ಅದ್ಭುತವಾದ ಫಾಲ್ಸ್ ನೋಡಿದ್ರಿ. ಈ ಒಂದು ಫಾಲ್ಸ್ ಯಾವುದೇ ನಮ್ಮ ಪ್ರಪಂಚದಲ್ಲಿ ಎಲ್ಲಾ ತರ ಫಾಲ್ಸ್ಗಳಿದಾವೆ. ಇದು ಒಂದು ವಿಶೇಷವಾದ ಫಾಲ್ಸ್, ಅದ್ಭುತವಾಗಿರ್ತಕ್ಕಂಥ ಫಾಲ್ಸ್. ಪ್ರತಿಯೊಬ್ಬರು ಬನ್ನಿ, ಪ್ರತಿಯೊಬ್ಬರು ಇಷ್ಟ ಆಗುತ್ತೆ, ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಝರಿ ಫಾಲ್ಸ್. ತಪ್ಪದೇ ಬನ್ನಿ ಸ್ನೇಹಿತರೆ. Thank you. Okay, ಈಗ ಝರಿ ಫಾಲ್ಸ್ ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದೀವಿ. ಈಗ ದತ್ತಪೀಠ ಮತ್ತೆ ಮಾಣಿಕ್ಯಧಾರ. ಓಕೆ, ನಮ್ಮ ಟೀಮ್ ಎಲ್ಲ ಎಲ್ಲರೂ ಇದ್ದೀವಿ. ಬ್ರದರ್ಸ್, ಹೇಗಿತ್ತು ಮಾಣಿಕ್ಯಧಾರ ನೋಡಿದ್ರಲ್ಲ?
ಸೂಪರ್ ಆಗಿತ್ತು.
ಹಾ, ಸೂಪರ್, ಸಖತ್ತಾಗಿ ಎಂಜಾಯ್ ಮಾಡಿದ್ರ?
ಸೂಪರ್ ಆಗಿತ್ತು.
ಸರ್.
ಹಾ, ಏನ್ ಅನುಭವ ಆಯ್ತು ಝರಿ ಫಾಲ್ಸ್ ನೋಡಿದ ತಕ್ಷಣ? ಒಂದು ಖುಷಿ ಆಗಿರುತ್ತೆ, ಸಂತೋಷ ಆಗಿದೆ. ಯಾವ ರೀತಿ ಸಂತೋಷ ಆಗ್ತಿರೋದು?
ಲೈಫಲ್ಲಿ ಫಸ್ಟ್ ಟೈಮ್ ಸರ್ ಹೋಗಿದ್ದು, ತುಂಬಾ ಸೂಪರ್ ಆಗಿತ್ತು.
ಓಕೆ ಓಕೆ,
ವಿಸಿಟ್ ಮಾಡಿ ಎಲ್ಲರೂ ಬಂದು.
ತುಂಬಾ ಖುಷಿ ಆಗುತ್ತೆ ನೀರು ಮೇಲಿಂದ ಬೀಳ್ತಾ ಇದ್ರೆ ಸ್ವರ್ಗನೇ ಬಂದಂಗ ಆಗ್ಬಿಡುತ್ತಲ್ವಾ?
ಹಾ.
ಸ್ವಲ್ಪ ಖುಷಿ. ನಿಮ್ಗೆ ಅನಿಸ್ತಪ್ಪ? ಹಲೋ ಬ್ರದರ್, ನಿನಗೆ ಏನಿಸ್ತು?
ಸರ್, ನಾಳೆ ಓಕೆ ಮೇಲೆ ಶಿವನ ಪಾದದಿಂದ ಬರ್ತಾ ಇದೆ, ಆ ರೀತಿ ಕಾಣ್ತಾ ಇದೆ.
ಓಕೆ,
ಓಕೆ, ಜರಿ ಫಾಲ್ಸ್ ಓಕೆ, ಜರಿ ಜರಿಯಾಗಿ ಬಹಳ ಸೂಪರ್ ಆಗಿದೆ.
ಹಾ,
ಎಲ್ಲರೂ ವಿಸಿಟ್ ಮಾಡೋಂತ ಪ್ಲೇಸು ಬಹಳ ಸೂಪರ್.
ಹೆಸರು ಹೆಸರು ತಕ್ಕನಾಗೆ ಇದೆಯಲ್ಲ, ತುಂಬಾ ಝರಿ ಫಾಲ್ಸ್ ಅಂದ ತಕ್ಷಣ ಜರಿ ಜರಿಯಾಗಿ ಇಳಿತಾ ಇದೆ, ಆಕಾಶದಿಂದ ಇಳಿತಾ ಇದೆ ಅನ್ನೋ ತರ ಒಂದು ಅನುಭವ ಆಗುತ್ತೆ.
ಹೆಸರು ತಕ್ಕಂಗೆ
Okay, thank you.
ಮಾಡೋಕ್ಕಾಗಲ್ಲ.
ಆಗಲಿ ಬಿಡಿ, ನೋಡೋರು ಸ್ವಲ್ಪ ಶೇಕ್ ಆಗ್ತಾ ಇರ್ತಾರೆ.